ಈಗ ಸೂರ್ಯ ನಮಸ್ಕಾರವನ್ನು ಶುರು ಮಾಡೋಣ. ನಮ್ಮ ಶಿಷ್ಯ ತ್ಯಾಗರಾಜನವರು ಈಗ ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದಾರೆ. ಶುರು ಮಾಡ್ತಾ ಇದ್ದೇವೆ ಈಗ. ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೋಷನ್ನಪಾವೃಣಂ ಸತ್ಯಧರ್ಮಾಯ ದೃಷ್ಟಯೇ. ಓಂ ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ವಿನಾಶನಂ ಸೂರ್ಯಪಾದೋದಕತೀರ್ಥಂ ಜಠರೇ ಧಾರಯಾಮ್ಯಹಂ. ಓಂ ಶ್ರೀ ದಿನಕರಾಯ ನಮಃ. ಸಮಸ್ಥಿತಿ ನಮಸ್ಕಾರಾಸನ, ಊರ್ಧ್ವಾಸನ, ಹಸ್ತಪಾದಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಭೂಧರಾಸನ, ಸಾಷ್ಟಾಂಗ ಪ್ರಣಿಪಾದಾಸನ, ಭುಜಂಗಾಸನ, ಭೂಧರಾಸನ, ಏಕಪಾದ ಪ್ರಸರಣಾಸನ, ಹಸ್ತಪಾದಾಸನ, ನಮಸ್ಕಾರಾಸನ. ಓಂ ಮಿತ್ರಾಯ ನಮಃ. ಈಗ ಸೂರ್ಯ ನಮಸ್ಕಾರ ನೋಡಿದ್ರಲ್ಲ ಎಲ್ಲರೂ, ಇದ್ರ ಉಪಯೋಗ ಏನು ಅಂತ ತಿಳ್ಕೋಬೇಕು. ಯಾರು ಸೂರ್ಯ ನಮಸ್ಕಾರನ ಸೂರ್ಯ ಉದಯ ಆಗೋಕ್ಕೆ ಮೊದಲು ಪ್ರತಿನಿತ್ಯ ಮಾಡ್ತಾರೋ ಅವರಿಗೆ ಅನೇಕ ರೋಗಗಳು ಹೋಗುತ್ತೆ ಅಂತ ಶಾಸ್ತ್ರದ ಆಧಾರ ಇದೆ. ನಮ್ಮ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳೇ ಹೇಳ್ತಾ ಇದ್ರು. ಅನೇಕ ಆಸನಗಳಿಂದ ಕೂಡಿರುವಂಥದ್ದು ಮತ್ತು ಪ್ರಾಣಾಯಾಮ ಸಹಿತವಾಗಿರುವಂಥದ್ದು. ಆದ್ದರಿಂದ ಯಾರು ಪ್ರತಿನಿತ್ಯ ಸೂರ್ಯ ನಮಸ್ಕಾರ ಮಾಡ್ತಾರೋ ಅವ್ರಿಗೆ ಅರ್ಧ ಭಾಗ ಯೋಗಾಸನ ಕಲ್ತಾಗೆ ಅಂತಲೇ ಹೇಳೋರು ಅವರು. ಈ ಸೂರ್ಯ ನಮಸ್ಕಾರ ಮಾಡಿಬಿಟ್ಟು ಒಂದು ಹತ್ತು ಹನ್ನೆರಡು ಆಸನಗಳು ಮಾಡಿ ಆರೋಗ್ಯವಾಗಿ ಲವಲವಿಕೆಯಿಂದ ನೂರು ವರ್ಷದ ಮೇಲೆ ಬದುಕಿರ್ಬೋದು ಅಂತ ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ರು. ಆದ್ದರಿಂದ ಅತಿ ಮುಖ್ಯ ಸೂರ್ಯ ನಮಸ್ಕಾರ, ಪ್ರಾಣಾಯಾಮದಷ್ಟೇ ಮುಖ್ಯ. ಯಾಕೆಂದರೆ ಆಸನಗಳು ಸೇರಿರುತ್ತೆ, ಪ್ರಾಣಾಯಾಮನೂ ಸೇರಿರುತ್ತೆ ಇದರಲ್ಲಿ. ಆದರೆ ಯಾವಾಗಂದ್ರಾಗ ಮಾಡಬಾರ್ದು. ಬೆಳಗ್ಗೆ ಪ್ರಶಸ್ತ. ಯಾಕೆಂದರೆ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತ ಅಂತೀವಿ ಬೆಳಗ್ಗೆ ಹೊತ್ತು, ಆ ಸಮಯದಲ್ಲಿ ಮಾಡಿದ್ರೆ ಆರೋಗ್ಯ, ಲವಲವಿಕೆ, ದೀರ್ಘಾಯುಸು ಉಂಟಾಗುತ್ತೆ ಅಂತ ಶಾಸ್ತ್ರದ ಆಧಾರ ಇದೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಸೂರ್ಯ ನಮಸ್ಕಾರ ಏನಂತ ಕಷ್ಟ ಏನೂ ಇಲ್ಲ. ಇದು ಒಂದು ಎರಡು ಮೂರು ವಾರದಲ್ಲಿ ಕಲ್ತ್ಬಿಡ್ಬೋದು ಬೇಕಾದ್ರೆ ಇದನ್ನು. ಆಮೇಲೆ ಜೀವಮಾನ ಪರ್ಯಂತ ಮಾಡಬೇಕು. ಯಾಕೆಂದ್ರೆ ಕೆಲವರು ಬರ್ತಾರೆ ನಮ್ಮ ಹತ್ರ, ಗುರುಗಳೇ ಸೂರ್ಯ ನಮಸ್ಕಾರ ಎಷ್ಟು ದಿವಸ ಮಾಡಬೇಕು? ನಾನು ನೀವು ಎಷ್ಟು ದಿವಸ ಊಟ ಮಾಡ್ತೀರಿ ಅಷ್ಟು ದಿವಸ ಮಾಡಿ. ಊಟ ಮಾತ್ರ ಸಾಯೋವರೆಗೂ ಮಾಡಬೇಕು. ನೂರು ವರ್ಷ ಬದುಕಿರಲಿ, ನೂರ ಇಪ್ಪತ್ತೈದು ವರ್ಷ ಬದುಕಿರಲಿ, ಆದರೆ ಆಸನಗಳು ಮಾತ್ರ ಎಷ್ಟು ದಿವಸ ಸದ್ಯ ಎಷ್ಟು ನಿಮಿಷ ಮಾಡಬೇಕು ಅಂತ ಕೇಳಲಿಲ್ವಲ್ಲ ಅಂತೀನಿ ನಾನು ಶಿಷ್ಯರಿಗೆ. ಆದ್ದರಿಂದ ಯ ಪ್ರತಿ ದಿವಸ ಸೂರ್ಯ ನಮಸ್ಕಾರ ಮಾಡಿದ್ರೆ ನಾವು ಲವಲವಿಕೆಯಿಂದ ಇರ್ಬೋದು, ಆರೋಗ್ಯವಾಗಿರ್ಬೋದು, ಚುರುಕು ಇರ್ಬೋದು, ಚುರುಕಾಗಿರ್ಬೋದು, ಲವಲವಿಕೆಯಿಂದ ಓಡಾಡ ಮಕ್ಕಳು ಯುವಕರ ಥರ ಓಡಾಡ್ಬೋದು ನಾವು. ನನ್ನೇ ಉದಾಹರಣೆ ತಗೊಳ್ಳಿ, ಎಂಬತ್ತಾರು ವರ್ಷ ಯೋಗ ಯುಕ್ತ ರೋಗ ಮುಕ್ತ ಅಂತಲೇ ಇರೋದು. ರೋಗಗಳು ತಾನಾಗಿ ತಾನೇ ಹೊಟ್ಟೋಗ್ತಾ ಇರುತ್ತೆ ಯೋಗಕ್ಕೆ ಬಂದರೆ. ಅದಕ್ಕೋಸ್ಕರ ಎಲ್ಲರೂ ಸೂರ್ಯ ನಮಸ್ಕಾರ ಮಾಡೋಣ, ಆರೋಗ್ಯವಾಗಿರೋಣ, ಲವಲವಿಕೆಯಿಂದ ಇರೋಣ, ದೀರ್ಘಾಯುಸ್ಸನ್ನು ಪಡೆಯೋಣ.